ನಮಸ್ತೆ ಕರ್ನಾಟಕ, ನಾನು SHAMSHEER BUDOLI. ದೇವಸ್ಥಾನವನ್ನ ನಿರ್ಮಾಣ ಮಾಡೋಕೆ ಭೂಮಿಯನ್ನ ದಾನವಾಗಿ ನೀಡಿದ ಮುಸ್ಲಿಂ ಬಾಂಧವರು. ನಮ್ಮ ಸುತ್ತಮುತ್ತ ಸದ್ಯ ಕೋಮುದ್ವೇಷದ ಆಟ ಹೆಚ್ಚಾಗ್ತಾ ಇದೆ. ಹೀಗಾಗಿ ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ ಆಗಾಗ ಘರ್ಷಣೆ ಆಗ್ತಾ ಇದೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಮ್ಮ ದೇಶದಲ್ಲಿ, ನಮ್ಮ ನಾಡಿನಲ್ಲಿ ಸೌಹಾರ್ದ, ಕೋಮು ಸಾಮರಸ್ಯ ಇನ್ನೂ ಜೀವಂತವಾಗಿದೆ ಎಂಬುದಕ್ಕೆ ನಾನು ಹೇಳ್ತಾ ಇರುವಂತಹ ಈ ಸ್ಟೋರಿ ಒಂದು ಉದಾಹರಣೆ. ಎಸ್, ಇಂತಹ ಧಾರ್ಮಿಕ ಸಾಮರಸ್ಯದ ಕಥೆಯನ್ನ ನಿರೂಪಣೆ ಮಾಡುವುದಕ್ಕೆ, ಹೇಳೋಕೆ ಒಂದು ಖುಷಿಯಾದಂತಹ ಸಂಗತಿ. ನೀವು ತಮಿಳುನಾಡು ರಾಜ್ಯಕ್ಕೆ ಹೋದರೆ ತಮಿಳುನಾಡಿನ ತಿರುಪುರ್ ಜಿಲ್ಲೆಯ ಬಡಿಯೂರು ಪಕ್ಕದಲ್ಲಿರುವಂತಹ ಒಟ್ಟಪಾಳ್ಯಂ ರೋಸ್ ಗಾರ್ಡನ್ ಎಂಬ ಪ್ರದೇಶ ಸಿಗುತ್ತೆ. ಈ ಪ್ರದೇಶದಲ್ಲಿ ವಾಸಿಸುವಂತಹ ಹೆಚ್ಚಿನ ಕುಟುಂಬ ಮುಸ್ಲಿಂ ಸಮುದಾಯದವರು. ವರ್ಷಗಳ ಹಿಂದೆ ಮುಸ್ಲಿಮರಿಗಾಗಿ ಒಂದು ಮಸೀದಿಯನ್ನ ಇಲ್ಲಿ ನಿರ್ಮಾಣ ಮಾಡಲಾಗಿತ್ತು. ಆದರೆ ಇದೇ ಪ್ರದೇಶದಲ್ಲಿ ಸೀಮಿತ ಸಂಖ್ಯೆಯಲ್ಲಿ ಹಿಂದೂ ಧರ್ಮದ ಬಾಂಧವರು ಕೂಡ ವಾಸಿಸ್ತಾ ಇದ್ರು. ಆದರೆ ಅವರಿಗೆ ಪ್ರಾರ್ಥನೆ ಸಲ್ಲಿಸೋಕೆ ಒಂದು ದೇಗುಲ ಇರಲಿಲ್ಲ. ಹೀಗಾಗಿ ಅಲ್ಲಿನ ಹಿಂದೂ ಧರ್ಮದ ಸದಸ್ಯರು ದೇಗುಲ ನಿರ್ಮಾಣ ಮಾಡಬೇಕು, ನಮಗೆ ಒಂದು ಭೂಮಿಯನ್ನ ಕೊಡಿ ಅಂತ ಅವರು ಮುಸ್ಲಿಂ ಜಮಾತಿಗೆ ಒಂದು ಅರ್ಜಿಯನ್ನ ಸಲ್ಲಿಸಿದ್ರು. ಕೂಡಲೇ ಮುಸ್ಲಿಂ ಜಮಾತ್ ಸಮಿತಿ ಅರ್ಜಿಯನ್ನ ಪರಿಗಣಿಸಿ ಸುಮಾರು ಮೂರು ತಿಂಗಳ ಹಿಂದೆ ಮೂರು ಸೆನ್ಸ್ ಭೂಮಿಯನ್ನ ದೇಗುಲ ಕಟ್ಟೋಕೆ ದಾನವಾಗಿ ನೀಡಿತ್ತು. ಹೀಗೆ ಮುಸ್ಲಿಂ ಜಮಾತ್ ಮಸೀದಿ ಮಸೀದಿಗೆ ಸೇರಿದಂತಹ ಆರು ಲಕ್ಷ ರೂಪಾಯಿ ಮೌಲ್ಯದ ಮೂರು ಸೆನ್ಸ್ ಜಾಗವನ್ನ ಗಣೇಶ ದೇಗುಲವನ್ನ ನಿರ್ಮಾಣ ಮಾಡೋಕೆ ದಾನವಾಗಿ ನೀಡಲಾಗಿತ್ತು. ಇದೀಗ ಆ ಒಂದು ಮಂದಿರದ ಕೆಲಸ ಎಲ್ಲ ಪೂರ್ಣಗೊಂಡಿದೆ. ಲೋಕಾರ್ಪಣೆ ಕಾರ್ಯಕ್ರಮ ಕೂಡ ಅದ್ಧೂರಿಯಾಗಿ ನಡೆದಿದೆ. ಈ ಮೂಲಕ ಮುಸ್ಲಿಂ ಹಾಗೂ ಹಿಂದೂ ಧರ್ಮದ ಬಾಂಧವರು ಸಾಮರಸ್ಯದಿಂದ ಜೊತೆಗೆ ಸೌಹಾರ್ದದಿಂದ ಬದುಕುವಂತಹ ಸಂದೇಶವನ್ನ ಈ ಮೂಲಕ ಅವರು ಪ್ರಬಲವಾಗಿ ಸಂದೇಶವನ್ನ ಸಾರಿದ್ದಾರೆ. ಹೀಗಾಗಿ ಎಲ್ಲರೂ ಕೂಡ ಆ ಊರಿನತ್ತ ನೋಡುವಂತಹ ಸಮಯ ಬಂದಿದೆ. ಗಣಪತಿ ದೇಗುಲವನ್ನ ನಿರ್ಮಾಣ ಮಾಡೋಕೆ ಇಲ್ಲಿನ ಮುಸ್ಲಿಂ ಸಮುದಾಯ ಜಾಗವನ್ನ ದಾನವಾಗಿ ನೀಡಿದ್ದು ಇಲ್ಲಿನ ಜನರ ಸೌಹಾರ್ದತೆಗೆ ಭಾರಿ ಮೆಚ್ಚುಗೆ ಕೂಡ ವ್ಯಕ್ತ ಆಗ್ತಾ ಇದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ಇಲ್ಲಿನ ಪ್ರದೇಶದ ಒಂದು ಸೌಹಾರ್ದತೆಗೆ, ಕೋಮು ಸಾಮರಸ್ಯಕ್ಕೆ ಬೇಷ್ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ರೋಸ್ ಗಾರ್ಡನ್ ಪ್ರದೇಶದಲ್ಲಿ ಹಿಂದೂ ಧರ್ಮದ ಹಾಗೂ ಮುಸ್ಲಿಂ ಧರ್ಮದ ಎಲ್ಲ ಸಮುದಾಯ ಸೇರಿ ಮುನ್ನೂರಕ್ಕೂ ಹೆಚ್ಚು ಕುಟುಂಬ ಅಲ್ಲಿ ವಾಸಿಸ್ತಾ ಇದೆ ಅಂತೆ. ಹೀಗಾಗಿ ಒಂದು ಕಡೆ ಮಸೀದಿ, ಇನ್ನೊಂದು ಕಡೆ ದೇಗುಲ, ಇದು ಆ ಊರಿಗೆ ಕಿರೀಟ ಕಿರೀಟ ಇದ್ದಂತೆ. ಜೊತೆಗೆ ಸೌಹಾರ್ದವನ್ನು ಸಾರುವಂತಹ ಆ ಒಂದು ಧಾರ್ಮಿಕ ಸ್ಥಳ ಈಗ ಎಲ್ಲರ ನೆಚ್ಚಿನ ತಾಣವಾಗಿರುವಂಥದ್ದು.
ಅಲ್ಲಿನ ಒಂದು ವ್ಯಾಲ್ಯೂ ಪ್ರಕಾರ ಆರು ಲಕ್ಷ ರೂಪಾಯಿ ಮೌಲ್ಯದ ಮೂರು ಸೆನ್ಸ್ ಜಾಗವನ್ನ ದಾನವಾಗಿ ದೇಗುಲ ನಿರ್ಮಾಣ ಮಾಡೋಕೆ ಮುಸ್ಲಿಂ ಬಾಂಧವರು ನೀಡಿರುವುದು ಕೂಡ ಭಾರಿ ಪ್ರಶಂಸೆಗೆ, ಆ, ಮೆಚ್ಚುಗೆಗೆ ವ್ಯಕ್ತ ಆಗ್ತಿರುವಂಥದ್ದು. ಜೊತೆಗೆ ಊರವರೆಲ್ಲ ಸೇರಿ ಮಂದಿರವನ್ನ ಮಂದಿರದ ಕೆಲಸವನ್ನ ಪೂರ್ಣಗೊಳಿಸಿ ಇದೀಗ ಅದ್ಧೂರಿಯಾಗಿ ಆ ಒಂದು ದೇಗುಲವನ್ನ ಲೋಕಾರ್ಪಣೆ ಕೂಡ ಮಾಡಿದ್ದಾರೆ. ಈ ಕುರಿತು ಮುಸ್ಲಿಂ ಒಕ್ಕೂಟದ ಮುಖಂಡ ಅನ್ವರ್ ಅವರು ಮಾತನಾಡಿ, ಕಠಿಣ ಪರಿಶ್ರಮದಿಂದ ಸುಂದರ ದೇಗುಲ ಇಲ್ಲಿ ನಿರ್ಮಾಣ ಮಾಡಲಾಗಿದೆ. ಈ ದೇಗುಲ ಹಿಂದೂ ಮುಸ್ಲಿಂ ಸೌಹಾರ್ದತೆಯ ಮತ್ತು ಭವಿಷ್ಯದ ಪೀಳಿಗೆಯ ಏಕತೆಯ ಸಂಕೇತವಾಗಿದೆ ಅಂತ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇದನ್ನ ತಮಿಳುನಾಡು ಜಗತ್ತಿಗೆ ಹೇಳ್ತಾ ಇದೆ. ಅಂದ್ರೆ ಸೌಹಾರ್ದತೆ, ಏಕತೆ ನಮ್ಮ ಸಂಕೇತ ಅಂತ ಈ ಮೂಲಕ ಜಗತ್ತಿಗೆ ನಾವು ಒಂದು ಸಂದೇಶವನ್ನ ರವಾನೆ ಮಾಡಿದ್ದೀವಿ ಅಂತ ಅಲ್ಲಿನ ಮುಸ್ಲಿಂ ಮುಖಂಡರು ಹೇಳಿರುವಂಥದ್ದು. ಏನೇ ಆಗ್ಲಿ, ಇಂತಹ ಕೋಮು ಸಾಮರಸ್ಯ, ಸೌಹಾರ್ದತೆ ನಮ್ಮ ದೇಶದಲ್ಲಿ ಜೀವಂತವಾಗಿ ಇದೆ ಎನ್ನುವುದಕ್ಕೆ ಇದೊಂದು ಉದಾಹರಣೆ. ಇದುವೇ ಈ ಹೊತ್ತಿನ ವಿಶೇಷ. ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ನಮಸ್ಕಾರ.